ನಮಸ್ಕಾರ ಸ್ನೇಹಿತರೆ, ಮಾನವನ ಹೃದಯದ ನೋವು, ಪ್ರೀತಿ, ಹೋರಾಟ ಮತ್ತು ಆತ್ಮದ ಧ್ವನಿಯನ್ನು ಪದಗಳಾಗಿ ರೂಪಿಸಿದ ಮಹಾನ್ ಸಾಹಿತ್ಯಕಾರನೊಬ್ಬ. ರಾಜಕೀಯ ಒತ್ತಡಗಳ ಮಧ್ಯೆಯೂ ಸತ್ಯವನ್ನು ಬರೆಯುವ ಧೈರ್ಯ ತೋರಿದ ಕವಿ ಅವರೇ ಬೋರಿಸ್ ಪಾಸ್ಟರ್ನಾಕ್. ಇಂದಿನ ಈ ವಿಡಿಯೋದಲ್ಲಿ ಅವರ ಬಾಲ್ಯ, ಶಿಕ್ಷಣ, ಸಾಹಿತ್ಯ ಜೀವನ, ಅವರು ಬರೆದ ಅಮರ ಕೃತಿಗಳು ಮತ್ತು ಅವರಿಗೆ ದೊರೆತ ನೊಬೆಲ್ ಪ್ರಶಸ್ತಿಯವರೆಗೆ ಒಂದು ಮನ ಮುಟ್ಟುವ ಕಥೆಯಂತೆ ನೋಡೋಣ. ಬೋರಿಸ್ ಪಾಸ್ಟರ್ನಾಕ್ ಅವರು ಸಾವಿರದ ಎಂಟುನೂರ ತೊಂಬತ್ತು ಫೆಬ್ರವರಿ ಹತ್ತರಂದು ರಷ್ಯಾ ದೇಶದ ಮಾಸ್ಕೋದಲ್ಲಿ ಜನಿಸ್ತಾರೆ. ಅವರ ಕುಟುಂಬವೇ ಒಂದು ಕಲಾಲೋಕ. ಅವರ ತಂದೆ ಲಿಯೋನಿಡ್ ಪಾಸ್ಟರ್ನಾಕ್ ಪ್ರಸಿದ್ಧ ಚಿತ್ರಕಲಾವಿದರು. ಅವರ ತಾಯಿ ರೋಸಾಲಿಯಾ ನಿಪುಣ ಪಿಯಾನೋ ವಾದಕಿ. ಮನೆ ತುಂಬ ಸಂಗೀತ, ಚಿತ್ರಕಲೆ, ಕವಿತೆಗಳ ವಾತಾವರಣ. ಲಿಯೋ ಟಾಲ್ಸ್ಟಾಯ್ ಹೀಗೆ ಮಹಾನ್ ಸಾಹಿತಿಗಳು ಅವರ ಮನೆಗೆ ಆಗಾಗ ಬರುತ್ತಿದ್ದರು. ಇಂಥ ಸಾಂಸ್ಕೃತಿಕ ವಾತಾವರಣದಲ್ಲೇ ಬೆಳೆದ ಬಾಲಕ ಬೋರಿಸ್ ಬಾಲ್ಯದಲ್ಲಿಯೇ ಸೌಂದರ್ಯ ಮತ್ತು ಸಂವೇದನೆಗಳ ಮೌಲ್ಯವನ್ನು ಅರಿತುಕೊಂಡ. ಬೋರಿಸ್ ಅವರು ಪಿಯಾನೋ ಕಲಿತರು, ಸಂಗೀತ ಸಂಯೋಜನೆಗೂ ಪ್ರಯತ್ನಿಸಿದರು. ಆದರೆ ಹೃದಯದ ಒಳಗಿದ್ದ ಮತ್ತೊಂದು ಧ್ವನಿ ಪದಗಳ ಧ್ವನಿ. ಬೋರಿಸ್ ಪಾಸ್ಟರ್ನಾಕ್ ಅವರು ಮೊದಲು ಮಾಸ್ಕೋ ವಿಶ್ವವಿದ್ಯಾಲಯದಲ್ಲಿ ಕಾನೂನು ಅಧ್ಯಯನ ಆರಂಭಿಸಿದರು. ಆದರೆ ಕಾನೂನು ಅವರ ಮನಸ್ಸಿಗೆ ಹೊಂದಲಿಲ್ಲ. ನಂತರ ತತ್ವಶಾಸ್ತ್ರದ ಕಡೆಗೆ ತಿರುಗಿದರು. ಜರ್ಮನಿಯ ಮಾರ್ಬರ್ಗ್ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರವನ್ನು ಆಳವಾಗಿ ಅಧ್ಯಯನ ಮಾಡಿದರು. ಇಲ್ಲಿ ಅವರು ಜೀವನದ ಅರ್ಥ, ಮಾನವನ ಸ್ವಾತಂತ್ರ್ಯ, ನೈತಿಕತೆ ಮತ್ತು ಆತ್ಮದ ಪ್ರಶ್ನೆಗಳ ಬಗ್ಗೆ ಆಲೋಚಿಸಿದರು. ಇದೇ ಚಿಂತನೆಗಳು ಮುಂದಿನ ದಿನಗಳಲ್ಲಿ ಅವರ ಕವನಗಳಿಗೂ ಕಾದಂಬರಿಗಳಿಗೂ ಜೀವ ತುಂಬಿದವು. ಆದರೆ ಕೊನೆಗೆ ಅವರು ತೀರ್ಮಾನಿಸಿರುವುದು, ನನ್ನ ನಿಜವಾದ ಮಾರ್ಗ ಸಾಹಿತ್ಯ. ಹತ್ತೊಂಬತ್ತು ನೂರ ಹತ್ತರ ದಶಕದಲ್ಲಿ ಪಾಸ್ಟರ್ನಾಕ್ ಅವರ ಕವಿತೆಗಳು ಪ್ರಕಟವಾಗತೊಡಗಿದವು. ಅವರ ಕವನಗಳು ಸಾಮಾನ್ಯವಾಗಿರಲಿಲ್ಲ. ಅವುಗಳಲ್ಲಿ ಇದ್ದಿರುವ ವಿಷಯ, ಆಳವಾದ ಭಾವನೆ, ಪ್ರಕೃತಿಯ ಸೌಂದರ್ಯ, ಮಾನವನ ಒಳಗಿನ ಸಂಘರ್ಷ. ಹತ್ತೊಂಬತ್ತು ನೂರ ಇಪ್ಪತ್ತರ ದಶಕದಲ್ಲಿ ಅವರು ರಷ್ಯಾದ ಪ್ರಮುಖ ಕವಿಗಳಲ್ಲಿ ಒಬ್ಬರಾದರು. ಆದರೆ ಸಮಸ್ಯೆ ಏನೆಂದರೆ ರಷ್ಯಾದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಕಲಾವಿದರಿಂದ ತನ್ನ ಐಡಿಯಾಲಜಿಯನ್ನು ಹೊಗಳುವ ಸಾಹಿತ್ಯವನ್ನೇ ಬಯಸುತ್ತಿತ್ತು. ಪಾಸ್ಟರ್ನಾಕ್ ಮಾತ್ರ ವ್ಯಕ್ತಿಯ ಸ್ವಾತಂತ್ರ್ಯ, ಆತ್ಮದ ಧ್ವನಿ ಇವುಗಳನ್ನೇ ಬರೆದರು. ಇದರಿಂದ ಅವರು ಸರ್ಕಾರದ ಕಣ್ಣಿಗೆ ಮುಳ್ಳಾದರು.
ಪಾಸ್ಟರ್ನಾಕ್ ಅವರ ಜೀವನದ ಮಹಾಕೃತಿ ಡಾಕ್ಟರ್ ಜಿವಾಗೋ. ಈ ಕಾದಂಬರಿ ಹೇಳುವುದು ರಷ್ಯಾ ಕ್ರಾಂತಿಯ ಹಿನ್ನೆಲೆ, ಒಬ್ಬ ವೈದ್ಯ ಕವಿಯ ಜೀವನ, ಪ್ರೀತಿ, ಯುದ್ಧ, ರಾಜಕೀಯ ಮತ್ತು ಆತ್ಮದ ಸಂಘರ್ಷ. ಈ ಕಾದಂಬರಿ ಸರ್ಕಾರಕ್ಕೆ ಇಷ್ಟವಾಗಲಿಲ್ಲ. ರಷ್ಯಾದಲ್ಲಿ ಪ್ರಕಟಣೆಗೆ ನಿಷೇಧ. ಆದರೆ ಕಾದಂಬರಿ ಗುಪ್ತವಾಗಿ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಇಟಲಿಯಲ್ಲಿ ಪ್ರಕಟವಾಯಿತು. ಅದಾದ ಮೇಲೆ ಇಡೀ ವಿಶ್ವವೇ ಪಾಸ್ಟರ್ನಾಕ್ ಅವರನ್ನು ಗುರುತಿಸಿತು. ಡಾಕ್ಟರ್ ಜಿವಾಗೋ ಮಾನವೀಯತೆಯ ಪರವಾಗಿ ನಿಂತ ಒಂದು ಸಾಹಿತ್ಯ ಕ್ರಾಂತಿ. ಇದೇ ಕಾದಂಬರಿಗಾಗಿ ಅವರಿಗೆ ಸಾವಿರದ ಒಂಬೈನೂರ ಐವತ್ತೆಂಟರ ನೊಬೆಲ್ ಸಾಹಿತ್ಯ ಪ್ರಶಸ್ತಿ ಲಭಿಸಿತು. ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಸಾಹಿತ್ಯ ನೊಬೆಲ್ ಪ್ರಶಸ್ತಿ ಘೋಷಿಸಲಾಯಿತು. ಬೋರಿಸ್ ಪಾಸ್ಟರ್ನಾಕ್ ಅವರಿಗೆ ಇದು ಅವರ ಜೀವನದ ಅತ್ಯುನ್ನತ ಕ್ಷಣವಾಗಬೇಕಿತ್ತು. ಆದರೆ ಸೋವಿಯತ್ ಸರ್ಕಾರದಿಂದ ಭಾರೀ ಒತ್ತಡ, ದೇಶ ಭ್ರಷ್ಟಗೊಳಿಸುವ ಬೆದರಿಕೆ, ಹೃದಯ ಭಾರದಿಂದ ಪಾಸ್ಟರ್ನಾಕ್ ನೊಬೆಲ್ ಪ್ರಶಸ್ತಿಯನ್ನು ನಿರಾಕರಿಸಿದರು. ಇದು ಸಾಹಿತ್ಯ ಲೋಕದ ಅತ್ಯಂತ ದುಃಖಕರ ಘಟನೆಯಾಗಿದೆ. ಆ ಸಮಯದಲ್ಲಿ ಸೋವಿಯತ್ ಸರ್ಕಾರದಿಂದ ಭಾರೀ ಒತ್ತಡ ಬಂದ ಕಾರಣ ದೇಶ ಭ್ರಷ್ಟಗೊಳಿಸುವ ಬೆದರಿಕೆ, ಸಾರ್ವಜನಿಕ ಅವಮಾನ ಇವೆಲ್ಲದರಿಂದಾಗಿ ಅವರು ಪ್ರಶಸ್ತಿಯನ್ನು ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಸರ್ಕಾರದ ಒತ್ತಡಕ್ಕೆ ಮಣಿದು ನಿರಾಕರಿಸಿದರು. ನಂತರ ಅವರು ಮರಣ ಹೊಂದಿದ ನಂತರ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅವರ ಕುಟುಂಬಕ್ಕೆ ನೊಬೆಲ್ ಪದಕ ಮತ್ತು ಪ್ರಮಾಣ ಪತ್ರವನ್ನು ಅಧಿಕೃತವಾಗಿ ನೀಡಲಾಯಿತು. ಇವರು ಬರೆದ ಇತರ ಕೃತಿಗಳು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ my sister life ಅನ್ನೋ ಒಂದು ಕೃತಿಯನ್ನು ಬರೀತಾರೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಥೀಮ್ಸ್ ಆ್ಯಂಡ್ ವೇರಿಯೇಷನ್ಸ್ ಅನ್ನೋ ಒಂದು ಕೃತಿಯನ್ನು ಬರೀತಾರೆ. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಸೆಕೆಂಡ್ ಬರ್ತ್ ಅನ್ನೋ ಒಂದು ಕೃತಿಯನ್ನು ಬರೀತಾರೆ. ಸೇಫ್ ಕಂಡಕ್ಟ್ ಅನ್ನೋ ಒಂದು ತಮ್ಮ ಜೀವನ ಚರಿತ್ರೆಯ ಕೃತಿಯನ್ನು ಕೂಡ ಅವರು ರಚನೆ ಮಾಡಿದ್ದಾರೆ. ಹೀಗೆ ಅವರು ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಬೋರಿಸ್ ಪಾಸ್ಟರ್ನಾಕ್ ಅವರು ರಾಜಕೀಯ ಒತ್ತಡಗಳ ನಡುವೆ ಒಂಟಿತನದಲ್ಲೇ ಜೀವನ ಕಳೆಯಬೇಕಾಯಿತು. ಸಾವಿರದ ಒಂಬೈನೂರ ಅರವತ್ತು ಮೇ ಮೂವತ್ತರಂದು ಅವರು ಈ ಲೋಕಕ್ಕೆ ವಿದಾಯ ಹೇಳಿದರು. ಆದರೆ ಅವರ ಪದಗಳು, ಅವರ ಕವಿತೆಗಳು, ಡಾಕ್ಟರ್ ಜಿವಾಗೋ ಇವೆಲ್ಲವೂ ಅವರನ್ನು ಅಮರ ಮಾಡಿವೆ. ಬೋರಿಸ್ ಪಾಸ್ಟರ್ನಾಕ್ ಒಬ್ಬ ಕವಿ ಮಾತ್ರವಲ್ಲ, ಅವರು ಸಾಹಿತ್ಯಕ್ಕಾಗಿ ಹೋರಾಡಿದ ವ್ಯಕ್ತಿ, ಆತ್ಮದ ಸ್ವಾತಂತ್ರ್ಯವನ್ನು ನಂಬಿದ ಸಾಹಿತಿ, ಸಾಹಿತ್ಯವನ್ನು ಜೀವಿಸಿದ ಮಹಾನ್ ಮಾನವ. ಇವರ ಜೀವನ ನಮಗೆ ಹೇಳುವುದು ಒಂದೇ ಮಾತು, ಪದಗಳು ನಿಶ್ಶಬ್ದವಾಗಿದ್ದರೂ ಸತ್ಯ ಎಂದಿಗೂ ಮೌನವಾಗುವುದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.